ಗುಡಿಯ ಆವರಣದಲ್ಲಿರುವ ಬೆಂಚ್ ಮೇಲೆ ಶಾರದಾ ಪ್ರಸಾದರು ಕೂತಿರುತ್ತಾರೆ. ಶಾರದಾ, ಗುಡಿ ಹತ್ರ ಮಾತಾಡೋಣ ಅಂತ ಹೇಳಿ ಕರ್ಕೊಂಡ್ಬಂದೆ, ಏನು ವಿಷಯ? ನಾವು ಬೇರೆ ಸಂಸಾರ ಇಡೋಣ ರೀ. ಶಾರದಾ, ನೀನು ಗುಡಿ ಹತ್ರ ಮಾತಾಡೋಣ ಅಂತ ಹೇಳ್ದಾಗ್ಲೇ ನಾನು ಇದೇನೋ ಅನ್ಕೊಂಡೆ. ಬೇರೆ ಸಂಸಾರ ಇಡ್ಬೇಕು ಅನ್ನೋ ಆಲೋಚನೆ ನನಗಿದೆ ಅನ್ನುವ ವಿಷಯನ ಅರ್ಥ ಮಾಡ್ಕೊಂಡಾಗ್ಲೇ ಮತ್ತೆ ನನ್ನ ಹತ್ರ ಮಾತಾಡ್ಬೋದಿತ್ತಲ್ಲ ರೀ. ಶಾರದಾ, ನಾವು ಬೇರೆ ಸಂಸಾರ ಇಡೋದೇನು? ಯಾಕೆ ನೀನ್ ಹೀಗೆ ಆಲೋಚಿಸ್ತಾ ಇದ್ಯಾ? ಸೊಸೆ ಬಂದಾಗಿನಿಂದ ನಾನ್ ಹೇಗಿದ್ದೀನಿ ನೋಡ್ತಾ ಇದ್ದೀರಲ್ಲ. ಯಾವಾಗ ನೋಡಿದ್ರು ಏನೋ ಕಳ್ಕೊಂಡ್ ಹಾಗಿದ್ಯಾ. ಆವಾಗಿಂದ ಆವಾಗ ಏನಾಯ್ತು ಶಾರದಾ ಅಂತ ನಿನ್ನ ಕೇಳೋಣ ಅಂದ್ಕೊಂಡೆ ಹೊರತು ಏಕೋ ಕೇಳಲಾರ್ದೆ ಹೋದೆ. ಯಾಕೆ ಕೇಳಲಾರ್ದೆ ಹೋದೆ ಅಂತ ನಾನ್ ಕಾರಣ ಹೇಳಬಲ್ಲೆನಾ? ಪ್ರಸಾದ್ ಮೌನವಾಗಿರುತ್ತಾನೆ. ಕಾರಣ ನಾನ್ ಹೇಳ್ತೀನಿ ರೀ, ಅದೇ ನಮ್ ಸೊಸೆ ಅನಾಮಿಕಾ. ಶಾರದಾ, ನಮ್ ಸೊಸೆ ಅನಾಮಿಕಾ ಎಲ್ಲಿಂದ ಬಂದಿದ್ದಾಳೋ ಹೇಗೆ ಬಂದಿದ್ದಾಳೋ ನಿಂಗ್ ಗೊತ್ತಲ್ಲ. ನಾವೇ ಹೊಂದ್ಕೊಂಡ್ ಹೋಗ್ಬೇಕು. ಎಷ್ಟು ಕಾಲ ಅಂತ ಹೊಂದ್ಕೊಂಡ್ ಹೋಗ್ಬೇಕು ನೀವೇ ಹೇಳಿ? ನಾವು ಬದುಕಿರುವಷ್ಟು ಕಾಲ ಹೊಂದ್ಕೊಂಡ್ ಹೋಗ್ಬೇಕು ಶಾರದಾ. ಬದುಕಿರುವಷ್ಟು ಕಾಲ ಹೊಂದ್ಕೊಂಡ್ ಹೋಗ್ಬೇಕಂದ್ರೆ ನನ್ನಿಂದಾಗಲ್ಲ ರೀ. ಬೇರೆ ಸಂಸಾರ ಇಡೋದಕ್ಕೆ ನಾನು ಒಪ್ಕೊಳ್ಳಲ್ಲ ಶಾರದಾ. ಅಂದ್ರೆ ನನಗೆ ಸಾವು ಬಿಟ್ಟು ಬೇರೆ ದಾರಿ ಇಲ್ಲ ಅನ್ನೋ ಮಾತು. ಶಾರದಾ ಹೇಳುತ್ತಲೇ ಪ್ರಸಾದನ ಮನಸ್ಸು ಕರಗುತ್ತದೆ. ಅವನ ಕಣ್ಣಿನ ತುಂಬಾ ನೀರು ಬರುತ್ತೆ. ಶಾರದಾ, ಇನ್ಯಾವತ್ತೂ ಸಾವಿನ ಬಗ್ಗೆ ಮಾತಾಡ್ಬೇಡ, ನಾನು ತಡ್ಕೊಳ್ಳಲಾರೆ. ಬೇರೆ ಸಂಸಾರ ಇಡದೆ ಹೋದ್ರೆ ನಡೆಯೋದು ಅದೇ ರೀ. ಸರಿಯಮ್ಮ ಶಾರದಾ, ಮಗ ಸೊಸೆ ಬಂದ ಮೇಲೆ ನಾನು ನಮ್ಮ ಬೇರೆ ಸಂಸಾರದ ಬಗ್ಗೆ ಮಾತಾಡ್ತೀನಿ. ಅಲ್ಲಿವರೆಗೂ ಸ್ವಲ್ಪ ಸಮಾಧಾನದಿಂದಿರು. ನಿಮ್ ಮಾತಿನ ಮೇಲೆ ನಂಗ್ ನಂಬಿಕೆ ಇದೆ ರೀ. ಮಗ ಸೊಸೆ ಬಂದ ಮೇಲೆ ನಾವು ಬೇರೆ ಸಂಸಾರದ ಬಗ್ಗೆ ಖಚಿತವಾಗಿ ಮಾತಾಡ್ತೀರಾ. ಸರಿ, ಇನ್ನು ಮನೆಗೆ ಹೋಗೋಣ ಬಾ. ಮಗ ಸೊಸೆ ಇಲ್ಲದ ಮನೇಲಿ ನಾವಿರೋದು ಅಷ್ಟು ಒಳ್ಳೇದಲ್ಲ. ಮಗ ಸೊಸೆ ಬಂದ ಮೇಲೆ ಮನೆಗೆ ಹೋಗೋಣ. ನೀನ್ ಯಾಕೆ ಬೇಡ ಅಂತಿದ್ಯೋ ನಾನು ಅರ್ಥ ಮಾಡ್ಕೊಳ್ಳ ಶಾರದಾ. ಆದ್ರೆ ಏನೂ ಆಗಲ್ಲ ಹೊರತು ಬಾ ಮನೆಗೆ ಹೋಗೋಣ. ಈಗ್ಲೇ ಬೇಡ ರೀ, ನಾವ್ ಹೇಗೂ ಬೇರೆ ಸಂಸಾರ ಇಡ್ಬೇಕು ಅನ್ಕೊಂಡಿದೀವಲ್ಲ, ಬಾಡಿಗೆ ಮನೆಗಾಗಿ ಹುಡ್ಕೋಣ. ನಮ್ಮ ಸಂಪಾದನೆಯಲ್ಲಿ ನಮಗೆ ಸರಿ ಹೊಂದುವ ಹಾಗೆ ಒಂದು ಚಿಕ್ಕ ಮನೆಯನ್ನ ಬಾಡಿಗೆ ತಗೊಳ್ಳೋಣ. ನೀನು ಬಹಳ ದೂರ ಆಲೋಚಿಸ್ತಾ ಇದೀಯ ಶಾರದಾ. ಯಾವಾಗ ಏನ್ ಮಾಡ್ಬೇಕು ನಾನ್ ಹೇಳ್ತೀನಿ. ಅಲ್ಲಿವರೆಗೂ ನೀನು ಬೇರೆ ಸಂಸಾರದ ಬಗ್ಗೆ ಆಲೋಚಿಸ್ಬೇಡ. ಶಾರದಾ ಮೌನವಾಗಿ ಅಲ್ಲಿಂದ ಮುಂದಕ್ಕೆ ನಡೆಯುತ್ತಾ ಇದ್ದರೆ ಪ್ರಸಾದ್ ಅವಳ ಹಿಂದೆಯೇ ನಡೆಯುತ್ತಾನೆ. ಇನ್ನು ರಿಚ್ ಹೋಟೆಲ್ನಲ್ಲಿ ಮಾಡರ್ನ್ ಅನಾಮಿಕಾ ರಮೇಶರು ಕೂತಿರುತ್ತಾರೆ. ರಾಮ್, ಸಾವಿರಾರು ಕೋಟಿ ಆಸ್ತಿ ಬಿಟ್ಟು ನಿನಗಾಗಿ ನಿನ್ ಜೊತೆ ಆ ಹಳೆ ಮನೇಲಿ ಇರೋದಕ್ಕೆ ನನ್ಗೆ ಎಂತ ತೊಂದ್ರೆನೂ ಇಲ್ಲ. ಆದ್ರೆ ನಿಮ್ಮ ಅಮ್ಮ ಅಪ್ಪ ಮಾತ್ರ ಇರಬಾರ್ದು ಅಷ್ಟೇ. ಅನು, ಗಂಡ ಬೇರೆ ಹೆಂಗಸ್ನ ನೋಡ್ಬೇಡ ಅನ್ನೋದು ಪ್ರೇಮ ಅನ್ನತ್ತೆ ಹೊರತು ಹೆತ್ತವರನ್ನು ನೋಡಬಾರ್ದು ಅನ್ನೋದು ಮೂರ್ಖತ್ವ ಆಗುತ್ತೆ. ರಾಮ್, ನೀನ್ ಹೇಗಂದ್ರು ನಂಗೆ ಪರವಾಗಿಲ್ಲ, ಆದ್ರೆ ನಿಮ್ಮ ಅಮ್ಮ ಅಪ್ಪ ಮಾತ್ರ ನಮ್ ಜೊತೆ ಆ ಮನೆಯಲ್ಲಿ ಇರೋದಕ್ಕೆ ನಾನು ಒಪ್ಕೊಳ್ಳಲ್ಲ. ಹಾಗನ್ಬೇಡ ಅನ್ನು, ನಮ್ಮ ಅಮ್ಮ ಅಪ್ಪ ನಮ್ ಜೊತೆ ಇರ್ಬೇಕು ಅಂದ್ರೆ ನಾನು ಏನ್ ಮಾಡ್ಬೇಕು ಹೇಳು? ನಿನ್ನ ಅಮ್ಮ ಅವರು ಅತ್ತೆ ಹಾಗೆ ನನ್ಗೆ ಎಂತಹ ಆರ್ಡರ್ಸ್ ಮಾಡ್ಬಾರ್ದು. ನನ್ನ ಒಳ್ಳೇದು ಕೆಟ್ಟದ್ದು ನಾನ್ ನೋಡ್ಕೋತೀನಿ. ನಾನ್ ಹಾಕೊಳ್ಳೋ ಬಟ್ಟೆ ಬಗ್ಗೆ, ತಿನ್ನುವ ಫುಡ್ ಬಗ್ಗೆ, ಮಾಡುವ ಖರ್ಚಿನ ಬಗ್ಗೆ ಹೀಗೆ ನನಗೆ ಸಂಬಂಧಿಸಿದ ಪ್ರತಿ ವಿಷಯದಲ್ಲಿ ಮಾತಾಡಬಾರ್ದು. ಸರಿ ಅನು, ನಾನು ಅಮ್ಮನವ್ರ ಹತ್ರ ಮಾತಾಡ್ತೀನಿ. ಮಾತಾಡ್ತೀನಿ ಅಂತ ನಂಗೆ ಹೇಳೋದಲ್ಲ ರಾಮ್, ನಿಮ್ಮ ಅಮ್ಮಂಗ್ ಹೇಳು. ಹಾಗೆ ಅನು, ನೀನ್ ಕೂಲಾಗಿರು. ಅಮ್ಮನ್ ಜೊತೆ ಮಾತಾಡಿ ನೀನ್ ಹೇಳಿದ ಕಂಡೀಷನ್ಸ್ ಎಲ್ಲದಕ್ಕೂ ಒಪ್ಪಿಸ್ತೀನಿ. ಅಮ್ಮನವರು ಇರಬೇಕಾದ ಪರಿಧಿಲಿ ಅವ್ರು ಇರ್ತಾರೆ, ನಮ್ಗಿಷ್ಟ ಬಂದ ಹಾಗೆ ನಾವಿರ್ಬೋದು. ಓಕೆ ರಾಮ್ ಎಂದು ಅನಾಮಿಕ ಅನ್ನುತ್ತಲೇ ಆರ್ಡರ್ ಕೊಟ್ಟ ಬಿರಿಯಾನಿ ಅಲ್ಲಿಗೆ ಬರುತ್ತದೆ. ರಾಮ್ ಅನು ಇಬ್ಬರು ಹಾಯಾಗಿ ಮಾತನಾಡಿಕೊಳ್ಳುತ್ತಾ ಬಿರಿಯಾನಿ ತಿಂತಾ ಇರ್ತಾರೆ. ಹಾಗೆ ಸಮಯ ಕಳೆದು ರಾತ್ರಿ 8 ಆಗುತ್ತದೆ. ಶಾರದಾ ತಿನ್ನದೆ ಬಾಗಿಲ ಹತ್ರ ನಿಂತ್ಕೊಂಡು ಮಗನಿಗಾಗಿ ಸೊಸೆಗಾಗಿ ಎದುರು ನೋಡ್ತಾ ಇರ್ತಾಳೆ. ಶಾರದಾ, ಮಗ ಸೊಸೆ ಹೊರಗಡೆ ಹೋಗಿದ್ದಾರೆ, ನಂಗೆ ತಿಳಿದ ಹಾಗೆ ಹೊರಗಡೆ ತಿಂದು ಬರ್ತಾರೆ. ನೀನು ಅವ್ರಿಗಾಗಿ ಎದುರು ನೋಡೋದು ದಂಡ. ಮಗ ಮನೆಗೆ ಬರ್ದೆ ನಾನು ಯಾವತ್ತಾದ್ರೂ ತಿಂದಿನಾ ಹೇಳಿ? ಶಾರದಾ, ಈ ತಾಯಿಯ ಪ್ರೇಮ ಈಗ ಮಗಂಗ್ ಬೇಡ. ಮಗ ಸೊಸೆ ಸೇರಿ ಸಂತೋಷವಾಗಿದ್ದಾರಾ ಇಲ್ಲ ಅನ್ನೋದು ನಾವೇ ನಾವು ನೋಡ್ಬೇಕು. ಮಗ ತಿನ್ನೋ ಇಲ್ವೋ ಸೊಸೆ ಚೆನ್ನಾಗಿ ನೋಡ್ಕೋತಾಳೆ, ಬಂದು ಮಲ್ಕೋ. ಸೊಸೆ ಬಂದ ಮಾತ್ರಕ್ಕೆ ಮಗನ ಒಳ್ಳೇದು ಕೆಡದು ನೋಡ್ಬಾರ್ದಾ ಹೇಳಿ? ನೋಡ್ಬಾರ್ದು ಶಾರದಾ. ತಾಯಿ ಪ್ರೇಮಕ್ಕೂ ಹೆಂಡತಿ ಪ್ರೇಮದ ಮಧ್ಯ ಮಗ ಎಷ್ಟೆಲ್ಲ ಒದ್ದಾಡಿ ಹೋಗ್ತಾನೆ ಅಂತ ನಿಂಗೇನ್ ಗೊತ್ತು? ಕನಿಷ್ಠ ಅರ್ಥ ಮಾಡ್ಕೊಳ್ಳುವ ಪ್ರಯತ್ನ ಕೂಡ ನೀನ್ ಮಾಡಲ್ಲ. ನೀವು ತಿಂದ್ರಲ್ಲ, ಹೋಗಿ ಮಲ್ಕೊಳ್ಳಿ. ಮಗ ಸೊಸೆ ಬಂದ್ಮೇಲೆ ನಾನ್ ತಿಂದು ಮಲ್ಕೋತೀನಿ. ಯಾರ್ ಏನ್ ಹೇಳಿದ್ರು ತಾಯಿ ಪ್ರೇಮದ ಮುಂದೆ ಯಾವ ಪ್ರೇಮನೂ ನಿಲ್ಲಲ್ಲ ಎಂದು ಶಾರದಾ ಹೇಳುತ್ತಲೇ ಪ್ರಸಾದ್ ಏನು ಮಾತನಾಡದೆ ಹೊರಟು ಹೋಗುತ್ತಾನೆ. ಶಾರದಾ ನೋಡುತ್ತಾ ಇರುವಾಗಲೇ ಕಾರಿನಲ್ಲಿ ಮಗ ಸೊಸೆ ಬರುತ್ತಾರೆ. ಅನಾಮಿಕಾ ನೋಡಿ, ರಾಮ್ ಕಂಡೀಷನ್ ಬಗ್ಗೆ ಹೇಳಿ ಬೇಗ ಬಂದ್ಬಿಡು. ಹಾಗೆ ಅನು, ನೀನ್ ಹೋಗಿ ಮಲ್ಕೋ, ನಾನು ಅಮ್ಮನ್ ಜೊತೆ ಮಾತಾಡಿ ಬರ್ತೀನಿ ಎಂದು ರಮೇಶ್ ಹೇಳುತ್ತಲೇ ಅನಾಮಿಕಾ ಹೊರಟು ಹೋಗುತ್ತಾಳೆ. ಮಗು ರಮೇಶು, ಸೊಸೆನ ಕರಿ, ಮೂವರು ಸೇರಿ ತಿನ್ನೋಣ. ಅಮ್ಮ, ನಾನು ಅನು ಹೊರಗ್ ತಿಂದಿವಿ, ನೀನು ಅಪ್ಪ ತಿಂದ್ಬಿಡಿ. ಶಾರದಾ ಆ ಮಾತಿಗೆ ಕೋಪದಿಂದ ನೋಡುತ್ತಾಳೆ. ಅಮ್ಮ, ಈ ಮನೆಯಲ್ಲಿ ಅನಾಮಿಕಂಗೆ ಅವಳಿಗೆ ಇಷ್ಟ ಬಂದ ಹಾಗಿರ್ತಾಳೆ. ನೀವು ಎಂತಹ ಕಟ್ಟುಪಾಡನ್ನು ಇಡಬಾರ್ದು. ಇಷ್ಟ ಬಂದಾಗ ಹೇಳ್ತಾಳೆ, ಇಷ್ಟ ಬಂದಷ್ಟು ತಿಂತಾಳೆ. ನಾನು ಅಪ್ಪ ಕೆಲಸದವರ ಹಾಗೆ ಸೊಸೆ ಹೇಳಿದ ಹಾಗೆ ಕೇಳ್ಬೇಕು ಅಷ್ಟೇ ಅಲ್ವಾ ಮಗನೇ? ನನ್ನ ಉದ್ದೇಶ ಅದಲ್ಲಮ್ಮ. ನಿನ್ ಹೆಂಡತಿ ಅನಾಮಿಕಂಗೆ ದುಡ್ಡಿನ ಜೊತೆ ಅಹಂಕಾರ ಕೂಡ ಇದೆ. ಈ ಮನೆ ಸೊಸೆ ಬೆಳಿಗ್ಗೆನೆ ಎದ್ದು ಮನೆ ಬಾಗ್ಲು ಕ್ಲೀನ್ ಮಾಡಿ ರಂಗೋಲಿ ಇಡ್ಬೇಕು ಅಂತ ಮಾಡರ್ನ್ ಬಟ್ಟೆಗಳು ಹಾಕದೆ ತುಂಬಾ ಬಟ್ಟೆಗಳನ್ನ ಹಾಕೊಂಡು ಸೀರೆ ಉಟ್ಕೊಂತ ಹೇಳ್ದೆ. ಹಾಗೆ ಹೇಳೋದು ಅವಳಿಗೆ ಇಷ್ಟ ಇಲ್ಲಮ್ಮ. ಸೊಸೆ ಮಾತ್ರ ನಮ್ಮ ಹತ್ರ ಎಲ್ಲ ಕೆಲಸ ಮಾಡೋದು ಚೆನ್ನಾಗಿರುತ್ತ ಮಗನೇ? ಸ್ವಲ್ಪ ಕೂಡ ಚೆನ್ನಾಗಿರಲ್ಲ. ಅನಾಮಿಕಂಗ್ ಹೇಳಿದ್ರು ಅರ್ಥ ಮಾಡ್ಕೊಳ್ಳದಾರ್ದೆ ಹೋಗ್ತಾ ಇದ್ದಾಳೆ. ಹಾಗಂತ ನಾನ್ ಅರ್ಥ ಮಾಡ್ಕೋಬೇಕಲ್ಲಪ್ಪ. ರಮೇಶ್ ಏನು ಮಾತನಾಡದೆ ಹೊರಟು ಹೋಗುತ್ತಾನೆ. ಶಾರದಾ ದುಃಖದಿಂದ ಬಂದು ಮಲಗುತ್ತಾಳೆ. ಅವಳ ಕಣ್ಣೀರಿನಿಂದ ದಿಂಬು ಒದ್ದೆಯಾಗಿ ಹೋಗುತ್ತದೆ. ಮಾರನೇ ದಿನ ಬೆಳಿಗ್ಗೆ 10 ಗಂಟೆಗೆ ಅನಾಮಿಕ ರಮೇಶರು ನಿದ್ರೆಯಿಂದ ಎದ್ದು ಹೊರಗೆ ಬರುತ್ತಾರೆ. ಶಾರದಾ ಪ್ರಸಾದರು ಎತ್ತಿನ ಗಾಡಿಯಲ್ಲಿ ಸಾಮಾನುಗಳನ್ನು ಹಾಕಿಕೊಂಡು ಎದುರಿಗೆ ಇರುತ್ತಾರೆ. ರಮೇಶ್ ಆಶ್ಚರ್ಯದಿಂದ, ಏನಪ್ಪಾ ಇದು? ಬೇರೆ ಸಂಸಾರಕ್ಕೆ ಹೋಗ್ತಾ ಇದೀವಪ್ಪ. ಅಪ್ಪ, ಮಗು ರಮೇಶು, ನಿನ್ನ ದುಃಖನ ನಾನ್ ಅರ್ಥ ಮಾಡ್ಕೋಬಲ್ಲೆ. ಒಂದು ಕಾಲದಲ್ಲಿ ನನ್ನ ಹೆಂಡತಿ ಮುಖ್ಯ ಅಂತ ನಮ್ಮ ಅಮ್ಮ ಅಪ್ಪನ ಬಿಟ್ಬಿಟ್ಟು ಬಂದಾಗ ಅವ್ರು ಎಷ್ಟು ದುಃಖ ಪಟ್ಟಿದಾರೋ, ಅದೇ ಹೆಂಡತಿಗಾಗಿ ಈಗ ನಿನ್ನನ್ನು ಬಿಟ್ಟು ಹೋಗ್ತಾ ಇದ್ರೆ ನನ್ಗೆ ಅರ್ಥವಾಗ್ತಿದೆ ಅಪ್ಪ. ಬರ್ತೀನಪ್ಪ ಮಗನೇ, ನಾನ್ ಹೇಳಿದ್ ಒಳ್ಳೇದು, ನಿನಗೂ ನಿನ್ ಹೆಂಡತಿಗೂ ಹಿಡಿಸ್ಲಿಲ್ಲ. ನಮ್ಮನ್ ಮಾತ್ರ ಕೆಲಸದವರ ಹಾಗೆ ನೋಡೋದು ಮಾತ್ರ ನಿಂಗೆ ಹಿಡಿಸಿದೆ. ನಾನು ಅದನ್ನ ಜೀರ್ಣಿಸಿಕೊಳ್ಳಲಾರೆ. ಅಮ್ಮ ಬರ್ತೀನಪ್ಪ ಮಗನೇ. ಸೊಸೆ, ಇನ್ ಮೇಲಿಂದ ಈ ಮನೆಯಲ್ಲಿ ನಿನ್ಗೆ ಎಂತಹ ತೊಂದ್ರೆನೂ ಇರಲ್ಲ, ಎಲ್ಲ ನಿನ್ ಇಷ್ಟ ಬಂದ ಹಾಗೆ ಮಾಡ್ಕೋ. ನನ್ ಮಗನ ಮಾತ್ರ ಜಾಗ್ರತೆ ಎಂದು ಹೊರಟು ಹೋಗುತ್ತಾರೆ ಅವರಿಬ್ಬರು. ಅನಾಮಿಕ ಮಾತ್ರ ಬಹಳ ಸಂತೋಷ ಪಡುತ್ತಾಳೆ. ಅವಳಿಗೆ ಇಷ್ಟ ಬಂದ ಕೆಲಸದವರನ್ನು ಮನೆಯಲ್ಲಿ ಇಟ್ಕೋತಾಳೆ. ಅವಳಿಗೆ ಇಷ್ಟ ಬಂದ ಅಡಿಗೆನ ಮಾಡಿಸ್ಕೋತಾಳೆ. ಅವಳಿಗೆ ಇಷ್ಟ ಬಂದ ಬಟ್ಟೆ ಹಾಕೋತಾ ಇದ್ಲು. ಫ್ರೆಂಡ್ಸ್ ಜೊತೆ ಮನೆ ಹತ್ರನೇ ಪಾರ್ಟಿ ಮಾಡ್ಕೋತಾ ಇದ್ಲು. ಅರ್ಧ ರಾತ್ರಿ ವೇಳೆಯಲ್ಲಿ ಅಧಿಕ ಸೌಂಡ್ ಇಟ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ಲು. ಶಾರದಾ ದಂಪತಿಗಳು ಮಾತ್ರ ಒಂದು ಚಿಕ್ಕ ಮನೆಯಲ್ಲಿರುತ್ತಾ ಸೌದೆ ಒಲೆ ಮೇಲೆ ಅಡುಗೆ ಮಾಡ್ಕೊಂಡು ತಿಂತಾ ಇದ್ರು. ಕೂಲಿ ಕೆಲಸ ಮಾಡಿಕೊಂಡು ಕಷ್ಟದಿಂದ ಜೀವನ ನಡೆಸ್ತಾ ಇರ್ತಾರೆ. ಅನಾಮಿಕಾ ಟ್ರೆಂಡ್ ಹೆಸರಿನಿಂದ ದಿನಕ್ಕೊಂದು ಪಾರ್ಟಿಯನ್ನು ಮಾಡಿಕೊಂಡು ಮನೆ ಹತ್ರ ಎಂಜಾಯ್ ಮಾಡೋದು ರಮೇಶನ್ಗೆ ಹಿಡಿಸಲಿಲ್ಲ. ಬೇರೆ ಸಂಸಾರವಿರುತ್ತಿರೋ ಶಾರದಾ ಅವಳ ಹತ್ರ ಬರ್ತಾನೆ ರಮೇಶ್. ಶಾರದಾ ದಂಪತಿಗಳು ಬಹಳ ಸಂತೋಷ ಪಡುತ್ತಾರೆ ರಮೇಶ್ನನ್ನು ನೋಡಿ. ನನ್ ಗೊತ್ತು ಮಗನೇ, ನನ್ ನೋಡದೆ ನೀನ್ ಇರಲಾರೆ ಅಂತ. ಸೊಸೆ ಹೇಗಿದ್ದಾಳೆ ಮಗನೇ? ಏನ್ ಹೇಳಿ ಅಪ್ಪ, ಅವಳು ಮಜಕ್ಕೆ ಹದ್ದೇ ಇಲ್ಲ, ಪಾರ್ಟಿಗಳಿಗೆ ಲಿಮಿಟೇ ಇಲ್ಲ. ಫ್ರೆಂಡ್ಸ್ ಮನೆನ ಕರ್ಕೊಂಬಂದು ಅರ್ಧ ರಾತ್ರಿವರೆಗೂ ಹಾಡುಗಳು ಹಾಕೊಂಡು ಡ್ಯಾನ್ಸ್ ಮಾಡ್ತಾಳೆ. ಸುತ್ತಮುತ್ತಲಿನವರು ವಾರ್ನಿಂಗ್ ಕೊಡ್ತಾ ಇದ್ದಾರೆ, ನಿಮ್ಮ ಅಮ್ಮ ಅಪ್ಪ ಇರುವಾಗ ನಿನ್ ಹೆಂಡತಿ ಹೀಗಿರ್ಲಿಲ್ಲ, ಅವ್ರನ್ನ ಬೇರೆ ಕಳ್ಸಿ ಇವಳು ಹೀಗೆ ಜಲ್ಸ ಮಾಡ್ತಾ ಇದ್ದಾಳೆ ಅಂತ ಕೇಳ್ತಾ ಇದ್ರೆ ನಂಗೆ ತುಂಬಾ ದುಃಖ ಅನಿಸ್ತಾ ಇದೆ. ದುಃಖ ಪಟ್ರೆ ಸೊಸೆ ಹೇಗಪ್ಪ ಬದ್ಲಾಗ್ತಾಳೆ? ಅನಾಮಿಕಳಲ್ಲಿ ಹೇಗೆ ಬದಲಾವಣೆ ತರ್ಬೇಕು ಅಂತ ಗೊತ್ತಾಗ್ತಾ ಇಲ್ಲಪ್ಪ. ನಾನು ಹೇಳಿದ ಹಾಗೆ ಮಾಡು ಮಗನೇ, ಆಗ ನಿಜವಾಗಿ ಸೊಸೆ ಬದಲಾಗ್ತಾಳೆ. ಹಿಡ್ಕೊಂಡು ಹೊಡಿ ಅಂತ ಹೇಳ್ತೀಯ ಶಾರದಾ? ಛೇ, ಕಟ್ಕೊಂಡವಳ ಮೇಲೆ ಕೈ ಮಾಡೋದು ಗಂಡನ ಲಕ್ಷಣ ಅಲ್ಲರಿ. ಅಮ್ಮ, ಅನಾಮಿಕಳಲ್ಲಿ ಬದಲಾವಣೆ ಬರ್ಬೇಕು ಅಂದ್ರೆ ನೀನ್ ಏನ್ ಹೇಳಿದ್ರು ಅದು ಮಾಡ್ತೀನಮ್ಮ ಎಂದು ರಮೇಶ್ ಹೇಳುತ್ತಲೇ ಶಾರದಂಗೆ ಗಟ್ಟಿಯಾಗಿ ನಂಬಿಕೆ ಬರುತ್ತದೆ. ಆಗ ಮಗನಿಗೆ ಏನು ಮಾಡಬೇಕು, ಹೇಗೆ ಮಾಡಬೇಕು ವಿವರವಾಗಿ ಹೇಳುತ್ತಾಳೆ. ಅದನ್ನೆಲ್ಲ ಕೇಳಿ ರಮೇಶ್ ಬಹಳ ಸಂತೋಷ ಪಡುತ್ತಾನೆ. ಇನ್ನು ಖುಷಿಯಿಂದ ಮನೆಗೆ ಹೊರಟು ಹೋಗುತ್ತಾನೆ. ಆ ದಿನ ರಾತ್ರಿ ಅನಾಮಿಕಾ ತನ್ನ ಫ್ರೆಂಡ್ಸ್ ಜೊತೆ ಹಾಡುಗಳನ್ನು ಹಾಕಿಕೊಂಡು ಡ್ಯಾನ್ಸ್ ಮಾಡ್ತಾ ಇರುವಾಗ ರಮೇಶ್ ಫುಲ್ ಆಗಿ ಕುಡಿದು ಅಮೃತಳನ್ನು ಕರ್ಕೊಂಡು ಮನೆಗೆ ಬರ್ತಾನೆ. ಅನಾಮಿಕಾ ನೋಡಿ ಶಾಕ್ ಆಗುತ್ತಾಳೆ. ರಾಮ್, ಯಾರು ಈ ಹುಡುಗಿ? ಆಕೆ ಅಮೃತಾನು ನನ್ನ ಎಕ್ಸ್, ಮೊನ್ನೆ ಭೇಟಿಯಾದ್ಲು. ನೀನು ನನ್ನನ್ನು ಹಚ್ಕೊಳ್ಳದೆ ನಿನ್ನ ಫ್ರೆಂಡ್ಸ್ ಜೊತೆ ಹಾಯಾಗಿ ಎಂಜಾಯ್ ಮಾಡ್ತಿದ್ರೆ ನಾನು ನನ್ ಗರ್ಲ್ ಫ್ರೆಂಡ್ ಅನ್ನ ಕರ್ಕೊಂಬಂದೆ ಅಷ್ಟೇ. ನಿಂಗೆ ಗರ್ಲ್ ಫ್ರೆಂಡ್ ಇದ್ದಾಳೆ ಅಂತ ನಂಗೆ ಹೇಳಿಲ್ಲ. ನಂಗೆ ಮಾತ್ರ ಮನೆಯಲ್ಲಿ ಇಷ್ಟೆಲ್ಲ ಎಂಜಾಯ್ ಮಾಡ್ತೀಯ ಅಂತ ನೀನ್ ಹೇಳಿದ್ಯಾ? ಇಲ್ವಲ್ಲ. ಇಷ್ಟ ಬಂದ ಫುಡ್ ತಿಂತೀನಿ ಅಂದೆ, ಇಷ್ಟ ಬಂದ ಹಾಗಿರ್ತೀನಿ ಅಂದೆ. ನಮ್ಮಮ್ಮ ಬೇಡ ಅಂದ್ಲು, ಅದು ನಿಂಗೆ ಹಿಡಿಸ್ಲಿಲ್ಲ.
ಅದಕ್ಕೆ ಅಲ್ವಾ ಈ ವಯಸ್ಸಲ್ಲಿ ಬೇರೆ ಸಂಸಾರ ಇಟ್ಸಿದ್ಯಾ? ಫ್ರೆಂಡ್ಸ್, ನೀವೆಲ್ರೂ ಹೋಗಿ, ನಾನು ಕಾಲ್ ಮಾಡ್ತೀನಿ. ಅಲ್ಲಿಂದ ಎಲ್ಲರೂ ಹೊರಟು ಹೋಗುತ್ತಾರೆ. ಅನಾಮಿಕಾ ನೋಡುತ್ತಾ ಇರುವಾಗಲೇ ರಮೇಶ್ ಅಮೃತಳನ್ನು ಕರ್ಕೊಂಡು ರೂಮಿನೊಳಗೆ ಹೋಗುತ್ತಾನೆ. ಬಾಗಿಲು ಗಟ್ಟಿಯಾಗಿ ಹಾಕುತ್ತಾನೆ. ಅನಾಮಿಕಾ ದುಃಖದಿಂದ ಕೂತ್ಕೋತಾಳೆ. ರೂಮಿನೊಳಗಿಂದ ನಗುಗಳು ಗಟ್ಟಿಯಾಗಿ ಕೇಳಿಸುತ್ತದೆ. ಅನಾಮಿಕಂಗೆ ಕೋಪ ಆವೇಶ ಒತ್ತಿಕೊಂಡು ಬರುತ್ತದೆ. ರಾಮ್, ನಾನು ಏನ್ ಮಾಡ್ತೀನ ನೋಡು ಎಂದು ಬಾಗಿಲ ಹತ್ರಕ್ಕೆ ಬರ್ತಾಳೆ. ಬಾಗಿಲ ಮೇಲೆ ಗಟ್ಟಿಯಾಗಿ ಹೊಡಿತಾ ಇರ್ತಾಳೆ. ರೂಮಿನೊಳಗೆ ಬೆಡ್ ಮೇಲೆ ರಮೇಶ್ ಅಮೃತ ಕೂತ್ಕೊಂಡು ನಗುತ್ತಾ ಮಾತನಾಡ್ತಾ ಇರ್ತಾರೆ. ಆದ್ರಿಂದ ಅನಾಮಿಕಂಗೆ ಮತ್ತಷ್ಟು ಕೋಪ ಬರುತ್ತೆ. ಬಾಗಿಲನ್ನು ಗಟ್ಟಿಯಾಗಿ ಒದೆಯುತ್ತಾಳೆ. ಆದ್ರೂ ಆ ಬಾಗಿಲು ತಕ್ಕೊಂಡಿಲ್ಲ. ಅಯ್ಯೋ, ನಮ್ ಸಂಸಾರವೆಲ್ಲ ನಾಶವಾಗೋ ಹಾಗಿದೆ. ಈಗ ನಮ್ ಸಂಸಾರನ ಯಾರು ನಿಲ್ಲಿಸ್ತಾರೆ? ಹೆಣ್ಣು ಯಾವ ಕಷ್ಟವನ್ನಾದ್ರೂ ಸಹಿಸ್ತಾಳೆ ಹೊರತು ಈ ಸವತಿ ಕಷ್ಟನ ಸಹಿಸಲಾರಳು. ಈ ಅಮೃತನ್ನ ಸವತಿ ಮಾಡೋ ಹಾಗಿದ್ದಾನೆ. ಅತ್ತೆ ಎಂದು ಕರೆದ ಅನಾಮಿಕಂಗೆ ತನ್ನಿಂದ ಆ ಮನೆಯಲ್ಲಿ ಇರಬೇಕಾದ ಅತ್ತೆ ಮಾವಂದಿರು ಬೇರೆ ಸಂಸಾರದಲ್ಲಿದ್ದಾರೆ ಎಂದು ಅರ್ಥವಾಯಿತು. ಕ್ಷಣ ಕೂಡ ತಡ ಮಾಡದೆ ಅತ್ತೆ ಶಾರದಂಗೆ ಫೋನ್ ಮಾಡ್ತಾಳೆ. ಶಾರದ ಎದ್ದು ಫೋನ್ ನೋಡ್ತಾಳೆ. ಸೊಸೆ ಈ ಟೈಮಲ್ಲಿ ಫೋನ್ ಯಾಕೆ ಮಾಡ್ತಾ ಇದ್ದಾಳೆ ಎಂದು ಅನ್ನುತ್ತಾ ಇರುವಾಗ್ಲೇ ಪ್ರಸಾದ್ ಕೂಡ ನಿದ್ರೆಯಿಂದ ಹೇಳ್ತಾನೆ, ನೀನು ಮಗಂಗೆ ಹೇಳಿದ ಆಲೋಚನೆ ಕೆಲ್ಸ ಮಾಡ್ತಾರ ಆಗಿದೆ ಶಾರದಾ. ಹಲೋ ಅತ್ತೆ, ನೀವ್ ಹೇಗಿದ್ರು ಹಾಗೆ ಮನೆ ಹತ್ರ ಬಂದ್ಬಿಡಿ. ಸೊಸೆ, ಯಾಕಮ್ಮ ಈ ಟೈಮಲ್ಲಿ ಫೋನ್ ಮಾಡಿದ್ದಿ? ಎಲ್ಲ ಚೆನ್ನಾಗಿದ್ಯಲ್ಲ? ಏನು ಚೆನ್ನಾಗಿಲ್ಲ ಅತ್ತೆ, ರಾಮ್ ಇನ್ನೊಂದು ಹುಡುಗಿನ ಮನೆ ಕರ್ಕೊಂಡ್ ಬಂದಿದ್ದಾನೆ. ಏನ್ ಮಾತಾಡ್ತಾ ಇದ್ದೀ ಸೊಸೆ, ಇರು ನಾವ್ ಬರ್ತಾ ಇದೀವಿ ಎಂದು ಶಾರದಾ ಪ್ರಸಾದರು ನಗಲಿಕ್ಕೆ ಶುರು ಮಾಡುತ್ತಾರೆ. ಅನಾಮಿಕಾ ಬಾಗ್ಲು ಹೊಡಿತಾ ಇರ್ತಾಳೆ. ರೂಮಿನಲ್ಲಿ ರಮೇಶ್ ಅಮೃತ ನಗ್ತಾ ಇರ್ತಾರೆ. ಅಲ್ಲಿಗೆ ಶಾರದಾ ಪ್ರಸಾದರು ಬರ್ತಾರೆ. ನೀವೇ ಕೇಳಿ. ಶಾರದಾ ದಂಪತಿಗಳು ಕೂಡ ನಗು ಕೇಳಿಸುತ್ತಾ ಇರುತ್ತದೆ. ಇನ್ನು ಶಾರದಾ ಕೋಪದಿಂದ ಗಟ್ಟಿಯಾಗಿ, ಮಗು ರಮೇಶು ಬಾಗಿಲು ತೆಗಿ ಎಂದು ಬಾಗಿಲ ಮೇಲೆ ಹೊಡೆಯುತ್ತಾಳೆ. ರಮೇಶ್ ಬಾಗಿಲು ತೆಗೆಯುತ್ತಾನೆ. ಅನಾಮಿಕ ಮಾಡುತ್ತಿರೋ ಪಾರ್ಟಿಯಿಂದ ಡ್ಯಾನ್ಸ್ಗಳಿಂದ ರಮೇಶ್ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾನೋ ಆ ಕಷ್ಟಗಳನ್ನೆಲ್ಲ ವಿವರವಾಗಿ ಹೇಳುತ್ತಾನೆ. ಹಾಗೆ ಮಾಡೋದು ತಪ್ಪಾಯ್ತು ಅತ್ತೆ, ಇನ್ಮೇಲಿಂದ ಹಾಗೆ ಮಾಡಲ್ಲ. ನೀವು ಕೂಡ ಅಲ್ಲಿಗೆ ಹೋಗ್ಬಿಡಿ, ಎಲ್ರೂ ಸೇರಿ ಇಲ್ಲೇ ಇರೋಣ. ಅನಾಮಿಕ ಹಾಗೆ ಹೇಳಿದ್ದರಿಂದ ಎಲ್ಲರೂ ಸಂತೋಷ ಪಡುತ್ತಾರೆ. ಇನ್ನು ಎಲ್ಲರೂ ಆಗಿನಿಂದ ಕಲಿತು ಬೆರೆತು ಆನಂದದಿಂದಿರುತ್ತಾರೆ. ಅನಾಮಿಕ ಜಾಣಿಯಾಗಿ ಅಡುಗೆ ಕೆಲಸ ಮನೆ ಕೆಲಸ ಮಾಡುವುದನ್ನ ಕಲಿಯುತ್ತಾಳೆ. ನಿಜ ಹೇಳ ಮಾಲಿನಿ, ನೀನ್ ಹೇಳಿದ್ದು ಸ್ವಲ್ಪನೂ ಅರ್ಥವಾಗ್ಲಿಲ್ಲ. ರಮೇಶನಿಗೆ ಅನಾಮಿಕಳ ಮೇಲೆ ರಾಂಗ್ ಇಂಪ್ರೆಷನ್ ಕಲ್ಪಿಸಿದ್ರೆ ಸಾಕು, ರಮೇಶ್ ಅನಾಮಿಕಳನ್ನ ಬಿಟ್ಬಿಟ್ಟು ನಮ್ಮ ಹತ್ರಕ್ಕೆ ಬರ್ತಾನೆ. ಆಗ ರಮೇಶ್ನನ್ನು ನಾನು ಮದುವೆ ಮಾಡ್ಕೊಂಡು ನಿಂಗೆ ಕೋಟಿ ರೂಪಾಯಿ ಕೊಡ್ತೀನಿ, ಸರಿನಾ? ಈಗ ಕ್ಲಿಯರ್ ಆಗಿ ಅರ್ಥವಾಯ್ತು. ಇದಕ್ಕೆ ಮೊದಲು 50 ಲಕ್ಷ ಅಂದಾಗ ಸರಿಯಾಗಿ ಕೇಳಿಸ್ಲಿಲ್ಲ ಮಾಲಿನಿ. ಈಗ ಕೋಟಿ ಅಂದ್ಯಲ್ಲ, ನಾನು ಒಪ್ಕೋತಾ ಇದ್ದೀನಿ. ಆದ್ರೆ ಅನಾಮಿಕಳ ಮೇಲೆ ರಮೇಶನಿಗೆ ರಾಂಗ್ ಇಂಪ್ರೆಷನ್ ನಾವು ಹೇಗೆ ಕ್ರಿಯೇಟ್ ಮಾಡ್ತೀವಿ? ಈಗ ರಮೇಶ್ ಅನಾಮಿಕಾ ಎಲ್ಲಿರ್ತಾರೆ ಕೀರ್ತಿ? ಆ ಆಸ್ತಿ ಅಂತಸ್ತಿ ಏನು ಬೇಡ ಅಂತ ರಮೇಶ್ ಅನಾಮಿಕಳನ್ನು ಕರ್ಕೊಂಡು ಮನೆಯಿಂದ ಹೊರಟೋಗಿದ್ದಾನೆ. ಮಹಾತ್ಮ ಕಾಲೋನಿಯಲ್ಲಿ ಚಿಕ್ಕದಾದ ಬಾಡಿಗೆ ಮನೆಯಲ್ಲಿರ್ತಾರೆ ಮಾಲಿನಿ. ನಮ್ಮ ಫ್ರೆಂಡ್ಸ್ ಜೊತೆ ಸೇರಿ ನಾವು ಅದೇ ಮನೆಗೆ ಹೋಗೋಣ. ಅಲ್ಲೇ 2-3 ದಿನ ಇರೋಣ. ಅನಾಮಿಕಳನ್ನು ಆರ್ಥಿಕವಾಗಿ ಕಷ್ಟ ಕೊಡೋಣ. ನಮ್ಗೆ ಬೇಕಾದ ಅಡ್ಗೆ ಮಾಡೋದಕ್ಕೆ ಅವ್ರ ಹತ್ರ ದುಡ್ಡಿರಲ್ಲ.
ಎಂದು ಮಾಲಿನಿ ಹೇಳ್ತಾ ಇದ್ರೆ ವಿಷಯ ಪೂರ್ತಿಯಾಗಿ ಅರ್ಥವಾದ ಹಾಗೆ ಕೀರ್ತಿ ಸೇರ್ಕೋತಾಳೆ. ಆಗ ಅನಾಮಿಕ ನಮಗೆ ತಿಂಡಿ ಕೊಡದೆ ಕೋಪದಿಂದ ಅರಚ್ತಾಳೆ, ಮನೆಯಿಂದ ಹೊರಟೋಗು ಅಂತ ಹೇಳ್ತಾಳೆ. ಆದ್ರಿಂದ ನಾವು ಅಳ್ತೀವಿ. ಆಗ ರಮೇಶನ್ಗೆ ಕೋಪ ಬರುತ್ತೆ, ಅನಾಮಿಕನ್ನ ಹೊಡಿತಾನೆ, ನಾವು ನಗ್ತೀವಿ. ಆತ್ಮಾಭಿಮಾನ ಬಂದ ಅನಾಮಿಕ ರಮೇಶನ್ ಜೊತೆ ಜಗಳವಾಡ್ತಾಳೆ ಎಂದು ಕೀರ್ತಿ ಅನಾಮಿಕ ಮಾತನಾಡಿಕೊಳ್ತಾ ಇದ್ರೆ ಕಾಲಿಗೆ ಪಟ್ಟಿ ಹಾಕಿಕೊಂಡು ಬೆಡ್ ಮೇಲೆ ಮಲ್ಕೊಂಡ ಶಾರದಾ ನೋವಿನಿಂದ ಕರಿತಾ ಇರ್ತಾಳೆ. ಮಾಲಿನಿ, ಕೀರ್ತಿ, ಯಾರಾದ್ರೂ ಒಬ್ರು ಬಂದ್ರೆ ಅರ್ಜೆಂಟ್ ಆಗಿ ಬಾತ್ರೂಮ್ಗೆ ಹೋಗ್ಬೇಕು ಎಂದು ಅರಚುತ್ತಾ ಇರ್ತಾಳೆ. ಕೀರ್ತಿ ಮಾಲಿನಿ ಶಾರದಳ ಮಾತನ್ನು ಹಚ್ಚಿಕೊಳ್ಳದೆ ಅನಾಮಿಕಳ ಸಂಸಾರವನ್ನು ಬೀಳಿಸಿ ರಮೇಶ್ನನ್ನು ಸ್ವಂತ ಮಾಡ್ಕೋಬೇಕು ಎಂದು ಕಸಿಯಾಗಿ ಮಾತಾಡ್ತಾ ಇರ್ತಾರೆ. ಆ ಜಗಳ ದೊಡ್ಡದಾಗುತ್ತೆ, ಇಬ್ರು ಬೇರೆ ಆಗ್ತಾರೆ. ರಮೇಶ್ನ ಕರ್ಕೊಂಡು ನೀನು ನಿನ್ ತವ್ರ ಮನೆಗೆ ಹೊರಟೋಗ್ತೀಯಾ, ಆಮೇಲೆ ನನ್ಗೆ ಕೋಟಿ ರೂಪಾಯಿ ಕೊಡ್ತೀಯಾ ಅಷ್ಟೇನಾ ಮಾಲಿನಿ? 100ಕ್ಕೆ 100 ನಿಜ ಮಾಲಿನಿ. ನೀನು ನಿನ್ನ ಫ್ರೆಂಡ್ಸ್ ನಲ್ಲಿ ಮಹಾ ತಿಂಡಿಪೋತಿಯಾಗಿರುವ ಇಬ್ಬರನ್ನ ಕರಿ, ಅವ್ರು ಯಾವಾಗ ನೋಡಿದ್ರು ಏನೋ ಒಂದು ತಿಂತಾನೆ ಇರ್ಬೇಕು. ಅನಾಮಿಕಂಗೆ ಕ್ಷಣ ಕೂಡ ರೆಸ್ಟ್ ಕೊಡದ ಹಾಗೆ ಏನೋ ಒಂದು ಕೆಲಸ ಹೇಳ್ತಾ ಇರ್ಬೇಕು. ತಿಂಡಿಪೋತ ಫ್ರೆಂಡ್ಸ್ ಯಾರು ಇಲ್ಲ ಮಾಲಿನಿ, ಹಂಸ ಅಂತ ಒಬ್ಳೇ ಇದ್ದಾಳೆ, ನೋಡೋದಕ್ಕೆ ಮಲ್ಲಿಗೆ ಬಳ್ಳಿ ಹಾಗಿದ್ದಾಳೆ, ತಿನ್ನೋದಲ್ಲಿ ಮಾತ್ರ ಕುಂಭಕರ್ಣನ ತಂಗಿ ಅಂತ ಹೇಳ್ಬಹುದು. ಅವಳನ್ ಮಾತ್ರನೇ ಕರಿ, ಇನ್ನು ನಾನು ಆಕಾಶನ ಕರಿತೀನಿ. ಈಗ ಆ ಮನ್ಮಥ ಏನಕ್ಕೆ ಮಾಲಿನಿ? ಅನಾಮಿಕಳ ಜೊತೆ ಮಾತಾಡೋದಕ್ಕೆ ಕೀರ್ತಿ, ಈ ಎರಡು ಕತ್ತಿಗಳಲ್ಲಿ ಯಾವ ಕತ್ತಿ ರೆಡಿಯಾಗಿದ್ರು ಆ ಕತ್ತಿನ ಉಪಯೋಗಿಸಿ ಅನಾಮಿಕ ರಮೇಶರ ಮಧ್ಯೆ ಕಿಚ್ಚು ಹಚ್ಚಿ ಇಬ್ರನ್ನ ಬೇರೆ ಮಾಡ್ಬೇಕು. ಅನಾಮಿಕಳನ್ನ ತವ್ರ ಮನೆ ಕಳಿಸ್ಬೇಕು, ರಮೇಶ್ನನ್ನ ನೀನು ಮದುವೆ ಮಾಡ್ಕೊಂಡು ನಂಗೆ ಕೋಟಿ ರೂಪಾಯಿ ಕೊಡ್ಬೇಕು ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇದ್ದರೆ ಮಾವ ಪ್ರಸಾದ್ ಅವರ ಹತ್ರಕ್ಕೆ ಬರ್ತಾನೆ. ಏನಮ್ಮ ಭಾವಿ ಸೊಸಿ ಅಂದ್ರೆ ಆಗಿನಿಂದ ನಿಮ್ಮ ಆಂಟಿ ಕರಿತಾ ಇದ್ರೆ ಕೇಳಿಸ್ತಾ ಇಲ್ವಾ? ಕಾಲ್ ಮುರಿದು ಮಂಚದಲ್ಲಿ ಬಿದ್ದ ಆಂಟಿಗಾಗಿ ಅಲ್ಲ ನಾವಿಲ್ಲಿರೋದು, ರಮೇಶಂಗಾಗಿ. ಬಾ ಕೀರ್ತಿ, ನಾವು ನಮ್ಮ ಪ್ಲಾನ್ ನ ಅಮಲು ಮಾಡಬೇಕು, ಅನಾಮಿಕ ರಮೇಶರು ಬಿಟ್ಟು ಹೋಗ್ಬೇಕು ಎಂದು ಇಬ್ಬರು ಮನೆಯಿಂದ ಹೊರಟು ಹೋಗುತ್ತಾರೆ. ಪ್ರಸಾದ್ ಶಾರದಾಳ ಹತ್ರ ಬರ್ತಾನೆ. ಕೀರ್ತಿ ಮಾಲಿನಿ ಎಲ್ಲಿರಿ, ಎಷ್ಟ್ ಕರೆದ್ರು ಬರ್ತಾ ಇಲ್ಲ? ಇಬ್ರು ಬ್ಯೂಟಿ ಪಾರ್ಲರ್ಗೆ ಹೋಗಿದ್ದಾರೆ ಬಿಡು, ನಾನು ನಿನ್ನನ್ನ ಬಾತ್ರೂಮ್ಗೆ ಕರ್ಕೊಂಡು ಹೋಗ್ತೀನಿ ಎಂದು ಶಾರದಾಳನ್ನು ಜಾಗ್ರತೆಯಿಂದ ಬಾತ್ರೂಮ್ಗೆ ಕರ್ಕೊಂಡು ಹೋಗ್ತಾನೆ. ಹನುಮಾನ್ ಕಾಲೋನಿಯಲ್ಲಿರುವ ಚಿಕ್ಕ ಬಾಡಿಗೆ ಮನೆಯಲ್ಲಿ ರಮೇಶ್ ಅನಾಮಿಕರು ಸಂಸಾರವಿಡುತ್ತಾರೆ. ಅನಾಮಿಕಾ ತರಕಾರಿ ಗಾಡಿ ಇಟ್ಕೊಂಡು ಕಾಲೋನಿ ಎಲ್ಲ ಸುತ್ತುತ್ತಾ ಮಾರ್ತಾ ಇರ್ತಾಳೆ. ಇನ್ನು ರಮೇಶ್ ಒಂದು ATM ಹತ್ರ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡ್ತಾ ಇರ್ತಾನೆ. ಹಾಗೆ ಬಂದ ಸಂಪಾದನೆಯಿಂದಲೇ ಇಬ್ರು ಸಂತೋಷದಿಂದ ಬದುಕ್ತಾ ಇರ್ತಾರೆ. ಅಷ್ಟು ದೊಡ್ಡ ಮನೆಯಲ್ಲಿ ಜಾಬ್ ಮಾಡ್ತಾ ಎಷ್ಟು ದರ್ಜೆಯಿಂದಿದ್ರಿ, ಈಗ ಇಷ್ಟು ಚಿಕ್ಕ ರೂಮಲ್ಲಿ ಇರ್ತಾ ಇದ್ದೀರಾ, ಏನಾದ್ರೂ ಕಷ್ಟ ಅನ್ಸುತ್ತೇನ್ರಿ? ಎಂತಹ ಕಷ್ಟನೂ ಇಲ್ಲ ಅನಾಮಿಕಾ, ನಿನ್ ಜೊತೆ ಬಹಳ ಸಂತೋಷವಾಗಿದ್ದೀನಿ. ಚಿಕ್ಕ ಮನೆ ದೊಡ್ಡ ಮನೆ ಅಂತ ನೋಡ್ಬೇಡ ಅನಾಮಿಕಾ, ನಾವ್ ಎಷ್ಟು ಸಂತೋಷವಾಗಿದ್ದೀವೋ ನೋಡು ಎಂದು ಇಬ್ಬರು ಮಾತನಾಡಿಕೊಳ್ಳುತ್ತಾ ಇರುವಾಗ ಹಂಸ ಆಕಾಶರನ್ನು ಕರೆದುಕೊಂಡು ಕೀರ್ತಿ ಮಾಲಿನಿ ಆ ಮನೆಗೆ ಬರುತ್ತಾರೆ. ಬಾಗಿಲು ಬಡಿಯುತ್ತಾರೆ. ಅನಾಮಿಕಾ ಬಾಗಿಲು ತೆಗೆದು ನೋಡುತ್ತಾಳೆ. ಕೀರ್ತಿ ಮಾಲಿನಿಯರ ಜೊತೆಗೆ ಅವಳಿಗೆ ತಿಳಿಯದ ಇಬ್ಬರು ಕಾಣಿಸುತ್ತಾರೆ. ಅನಾಮಿಕಾ ಒಳಗಡೆಗೆ ಬಾ ಅಂತ ಹೇಳುವುದರೊಳಗೆ ಕೀರ್ತಿ ಮಾಲಿನಿ ಬರುತ್ತಾರೆ. ರಮೇಶ್ ಅವರನ್ನು ನೋಡ್ತಾನೆ ಕೋಪದಿಂದ.
ನೀವೇನ್ ಇಲ್ಲಿಗೆ ಬಂದಿದ್ದೀರಾ? ಆದ್ರೂ ನಾವಿಲ್ಲಿ ಇದೀವಿ ಅಂತ ನಿಮ್ಗೆ ಯಾರು ಹೇಳಿದ್ರು? ಇಲ್ಲಿಗೆ ಯಾಕೆ ಬಂದಿದ್ದೀರಿ? ಕೋಪ ಮಾಡ್ಕೋಬೇಡ, ನಾವು ಹೇಳೋದನ್ನ ಕೇಳು ರಾಮ್. ನಾವು ಬದ್ಲಾಗಿದ್ದೀವಿ ರಾಮ್. ನೀನು ಚಿಕ್ಕ ಮನೆಯಲ್ಲಿ ಕಷ್ಟಪಡೋದು ನಾವು ನೋಡಲಾರ್ದೆ ಹೋಗ್ತಾ ಇದೀವಿ. ಬಾ ರಾಮ್, ನಾವು ಮನೆಗೆ ಹೊರಟೋಗೋಣ. ನಾನು ಎಲ್ಲಿಗೂ ಬರಲ್ಲ, ಇಲ್ಲೇ ಇರ್ತೀನಿ. ಮನೆ ಚಿಕ್ಕದಾಗಿದ್ರು ಇಲ್ಲೇ ನನಗೂ ಅನಾಮಿಕಂಗೂ ಬಹಳ ಪ್ರಶಾಂತವಾಗಿದೆ. ಇಬ್ಬರು ಎಷ್ಟೋ ಸಂತೋಷವಾಗಿದ್ದೀವಿ. ನಾವು ಇಲ್ಲೇ ಇರ್ತೀವಿ. ಇವರು ನಮ್ ಫ್ರೆಂಡ್ಸು ಹಂಸ, ಆಕಾಶ್. ಇನ್ ಮೇಲಿಂದ ಸ್ವಲ್ಪ ದಿನ ನಮ್ ಜೊತೆಗೆ ಇರ್ತಾರೆ. ನಮ್ಮೆಲ್ಲರನ್ನ ನೀವಿಬ್ರೇ ನೋಡ್ಕೋಬೇಕು. ಇಲ್ಲಿ ನೀವು ಬೇಡ, ನಿಮ್ ಫ್ರೆಂಡ್ಸು ಬೇಡ, ಹೊರಟೋಗಿ. ಅನಾಮಿಕಾ, ನೀನಾದ್ರೂ ರಾಮಂಗ್ ಹೇಳು ಎಂದು ಅನಾಮಿಕಳನ್ನು ಮಾಲಿನಿ, ಕೀರ್ತಿ, ಹಂಸ, ಆಕಾಶ್ ಬೇಡಿಕೊಳ್ಳುತ್ತಾರೆ. ಅನಾಮಿಕಾ ಒಪ್ಪಿಕೊಂಡು ರಮೇಶ್ನನ್ನು ಒಪ್ಪಿಸುತ್ತಾಳೆ. 1000 ರೂಪಾಯಿ ಖರ್ಚು ಮಾಡಿ ಅವರಿಗಾಗಿ ಎಲ್ಲ ತರದ ನಾನ್ ವೆಜ್ ಅಡುಗೆಯನ್ನು ಮಾಡುತ್ತಾಳೆ ಅನಾಮಿಕಾ. ಎಲ್ಲರೂ ಇಷ್ಟದಿಂದ ತಿನ್ನುತ್ತಾರೆ. ಹಂಸಳ ಊಟವನ್ನು ಮಾಲಿನಿ ಕಂಟ್ರೋಲ್ ಮಾಡುತ್ತಾಳೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಆ ಚಿಕ್ಕ ಮನೆಯಲ್ಲಿ ಎಲ್ಲರೂ ಮಲ್ಕೋತಾರೆ. ದಿನ ಕಳೆಯುತ್ತಾ ಇರುತ್ತದೆ. ಅನಾಮಿಕಾ ತರಕಾರಿ ಮಾರೋದಕ್ಕೆ ಹೋಗದೆ ಹಂಸಳಿಗಾಗಿ ನಾನ್ ಸ್ಟಾಪ್ ಆಗಿ ಅಡುಗೆ ಮಾಡ್ತಾನೆ ಇರ್ತಾಳೆ. ಆಕಾಶ್ ಅಡ್ಗೆ ಮಾಡ್ತಾರೋ ಅನಾಮಿಕಳ ಜೊತೆ ಮಾತನಾಡ್ತಾನೆ ಇರ್ತಾನೆ. ಆ ಮನೆಯ ಹೊರಗೆ ಕೀರ್ತಿ, ಮಾಲಿನಿ ತಮ್ಮ ಪ್ಲಾನ್ ಸಕ್ಸಸ್ ಆಗ್ತಾ ಇದೆ ಅಂತ ಸಂತೋಷ ಪಡ್ತಾ ಇರ್ತಾರೆ. ರಮೇಶ್ ಮಾತ್ರ ಸೆಕ್ಯೂರಿಟಿ ಗಾರ್ಡ್ ಜಾಬ್ ಮಾಡ್ತಾ ಇರ್ತಾನೆ. ಶಾರದಾ ಬೆಡ್ ಮೇಲೆ ಮಲ್ಕೊಂಡಿರ್ತಾಳೆ. ಪ್ರಸಾದ್ ಮೈಯೆಲ್ಲ ಹಿಟ್ಟು ಹಾಕಿಕೊಂಡು ಹಾಲು ಹಿಡ್ಕೊಂಡು ಶಾರದಾಳ ಹತ್ರ ಬರ್ತಾನೆ. ಶಾರದಾ ತನ್ನ ಗಂಡ ಪ್ರಸಾದ್ನನ್ನು ಹಾಗೆ ನೋಡಿ ತಡೀಲಾರ್ದೆ ಹೋಗ್ತಾಳೆ. ನನ್ನನ್ನು ಕ್ಷಮಿಸ್ಬಿಡಿ, ಹೊಸ ಸೊಸೆನ ಹಾಗೆ ಕಷ್ಟ ಕೊಡದೆ ಇರ್ಬೇಕಾಗಿತ್ತು. ಈಗ ನಾವು ಏನ್ ಮಾತಾಡಿದ್ರು ಎಷ್ಟು ಮಾತಾಡಿದ್ರು ಲಾಭವಿಲ್ಲ ಶಾರದಾ. ಕೀರ್ತಿ, ಮಾಲಿನಿ ಇನ್ನೂ ಬಂದಿಲ್ವೇನ್ರಿ? ಬರ್ಲಿಲ್ಲ. ನನಗೆ ತಿಳಿದ ಹಾಗೆ ಅವರಿಬ್ರು ಈಗ್ಲೇ ಬರೋದೇ ಇಲ್ಲ. ಮಗನ ಜೀವನ ನಾಶವಾಗೋದು ಮೊದ್ಲೇ ನಾವಲ್ಲಿಗೆ ಹೋಗ್ಬೇಕು, ಬನ್ನಿ. 2 ದಿನದ ನಂತರ ಹಾಸ್ಪಿಟಲ್ಗೆ ಹೋಗೋದಿದೆಯಲ್ಲ, ಆಗ ಹೋಗೋಣ ಬಿಡು. ಅಲ್ಲಿವರೆಗೂ ನಿಮ್ಗೆ ಅಡಿಗೆ ಕಷ್ಟ ತಪ್ಪಲ್ಲ. ನನ್ನ ಶಾರದಂಗಾಗಿ ನಾನು ಇಷ್ಟು ಮಾಡದೇ ಇದ್ರೆ ಹೇಗೆ ಹೇಳು ಎಂದು ಇಬ್ಬರು ಮಾತನಾಡಿಕೊಳ್ಳುತ್ತಾ ಇರ್ತಾರೆ. ಒಂದು ದಿನ ರಮೇಶ್ ಸುಸ್ತಾಗಿ ಡ್ಯೂಟಿ ಮಾಡಿ ಮನೆಗೆ ಬರುತ್ತಾನೆ. ಅನಾಮಿಕಾ ಹಚ್ಚಿಕೊಳ್ಳದೆ ಆಕಾಶನ ಜೊತೆ ಮಾತನಾಡ್ತಾ ನಗ್ತಾ ಇರ್ತಾಳೆ. ಹಂಸ ಮಾತ್ರ ತಿಂತಾ ಇರ್ತಾಳೆ. ಕೀರ್ತಿ, ಮಾಲಿನಿ ರಮೇಶ್ನನ್ನು ಪ್ರೇಮದಿಂದ ನೋಡಿಕೊಳ್ಳುತ್ತಾ ಅನಾಮಿಕಳ ಮೇಲೆ ಚಾಡಿ ಹೇಳಲಿಕ್ಕೆ ಶುರು ಮಾಡುತ್ತಾರೆ. ರಮೇಶನ್ಗೆ ಕೋಪ ಬರುತ್ತೆ. ಅನಾಮಿಕಾ ಎಂದು ಗಟ್ಟಿಯಾಗಿ ಎರಚುತ್ತಾನೆ. ಅನಾಮಿಕಾ ನಗುತ್ತಾ ರಮೇಶನ ಹತ್ರಕ್ಕೆ ಬರ್ತಾಳೆ. ಏನಾಯ್ತು ರೀ, ಯಾಕೆ ಅಷ್ಟು ಅರಚ್ತಾ ಇದ್ದೀರಾ? ನಾನ್ ಬಂದು ಎಷ್ಟೊತ್ತಾಯ್ತು, ನಿಜಕ್ಕೂ ನೀನು ಹಚ್ಕೊಳ್ತಾನೆ ಇಲ್ಲ. ಯಾವಾಗ ನೋಡಿದ್ರು ಮನೆ ಹತ್ರನೇ ಇರ್ತೀಯಾ, ತರಕಾರಿ ಮಾರೋದಕ್ಕೆ ಕೂಡ ಹೋಗಿಲ್ಲ. ಎಷ್ಟೋ ಕಷ್ಟಪಟ್ಟು ಎತ್ತಿಟ್ಟ ದುಡ್ಡನ್ನೆಲ್ಲ ಖರ್ಚು ಮಾಡಿದ್ಯಾ. ನಿನ್ನಲ್ಲಿ ಬದಲಾವಣೆ ಬಂದಿದೆ, ನನ್ನನ್ನ ಮಾತಾಡಿಸ್ತಾ ಇಲ್ಲ, ನನ್ ಜೊತೆ ಸರಿಯಾಗಿಲ್ಲ. ಏನ್ ಮಾತಾಡ್ತಾ ಇದ್ದೀರಿ? ನಾನು ನಿಮ್ಮನ್ನ ಹಚ್ಕೊಳ್ಳದೆ ಇರೋದೇನೋ? ನಾನು ಸುಸ್ತಾಗಿ ಮನೆಗ್ ಬಂದ್ರೆ ನನ್ನನ್ನು ಹಚ್ಚಿಕೊಳ್ಳದೆ ಅವನ್ ಜೊತೆ ನಗುತ್ತಾ ಏನ್ ಮಾತಾಡ್ತಿದೀಯ ನೀನು? ಅದೆಲ್ಲ ರೀ, ಕೀರ್ತಿ ಮಾಲಿನಿ ತನ್ನ ಫ್ರೆಂಡ್ಸ್ ನ ಕರ್ಕೊಂಡು ನಮ್ಮ ಮನೆಗ್ ಬಂದಿದ್ದಾರಲ್ಲ. ಬಂದ್ರೆ ನನ್ನನ್ನು ಮಾತಾಡ್ಸದೆ ಅವ್ರ ಜೊತೆ ಇರು ಅಂತ ಹೇಳಿಲ್ವಲ್ಲ? ಹಾಗೆ ಮಾತಾಡ್ಬೇಡ್ರಿ. ನಾನು ನಮ್ಮ ಅಮ್ಮ ಅಪ್ಪನ ಬೇಡ ಅಂತ ನಿನ್ನ ಪ್ರೇಮಕ್ಕಾಗಿ ಒಳ್ಳೆ ಜೀವನಕ್ಕಾಗಿ ಬಂದೆ.
ಆದ್ರೆ ನೀನು ನನ್ನನ್ನು ಹಚ್ಚಿಕೊಳ್ಳದೆ ಎಂದು ರಮೇಶ್ ಬೈಯುತ್ತಾ ಇರುವಾಗ ಶಾರದಾ ಪ್ರಸಾದರು ಆ ಮನೆಗೆ ಬರುತ್ತಾರೆ. ವೀಲ್ ಚೇರ್ ಅಲ್ಲಿ ಕೂತ್ಕೊಂಡ ತಾಯಿ ಶಾರದಳನ್ನು ನೋಡುತ್ತಾನೆ. ಗಾಬರಿಯಾಗುತ್ತಾನೆ ರಮೇಶ್. ಏನಾಯ್ತಮ್ಮ? ಸೊಸೆಯಾಗಿ ನಮ್ಮ ಮನೆಗೆ ಬಂದ ಅನಾಮಿಕಳ ಮೇಲೆ ನಾನು ಮಾಡಿದ ತಪ್ಪಕ್ಕೆ ಆ ದೇವರು ಕೊಟ್ಟ ಶಿಕ್ಷೆಯಪ್ಪ. ಇಷ್ಟು ನಡೆದಾಗ ನಮ್ಗೆ ಯಾಕೆ ಹೇಳಿಲ್ಲ ಅತ್ತೆ? ನಿನ್ ಮೇಲೆ ನಾನು ನಡ್ಕೊಂಡ ರೀತಿ ನಾನು ಈ ಶಿಕ್ಷೆನ ಅನುಭವಿಸ್ಬೇಕು ಅಂದ್ಕೊಂಡೆ ಸೊಸೆ, ಅದಕ್ಕೆ ನಿಂಗೆ ಹೇಳಿಲ್ಲ. ಸ್ವಲ್ಪ ಕೂಡ ತಿಳಿಲಿಕ್ಕೆ ಬಿಡ್ಲಿಲ್ಲ. ಮಾವಯ್ಯ, ಅತ್ತೆ ಬೇಡ ಅಂತ ಹೇಳಿದ್ರು ನೀವು ನಮ್ಗೆ ಹೇಳ್ಬೇಕಲ್ಲ. ಶಾರದ ಹೇಳಿದ್ದೆ ನಂಗೆ ನಿಜ ಅನ್ನಿಸ್ತಮ್ಮ, ಅದಕ್ಕೆ ನಿಮ್ಗೇನು ಹೇಳಲಿಲ್ಲ. ನಮ್ಮ ಮನೆಗೆ ಹೋಗೋಣ ಬಾಮ್ಮ. ಇಷ್ಟಕ್ಕೂ ಕೀರ್ತಿ ಮಾಲಿನಿ ಅನ್ನುವ ಜೋಡಿಕಳ್ಳರು ಎಲ್ಲಿದ್ದಾರೆ? ಮೌನವಾಗಿ ಕೀರ್ತಿ ಮಾಲಿನಿ ಅಲ್ಲಿಗೆ ಬರುತ್ತಾರೆ. ಮಗು ರಮೇಶು, ನೀನ್ ಏನಕ್ಕೆ ಮನೆಗೆ ಹೋಗೋಣ ಅಂತ ಹೇಳಿದೆ ಅಂತ ನಂಗೆ ಅರ್ಥವಾಯ್ತು. ಈ ಕೀರ್ತಿ ಮಾಲಿನಿ ಇಬ್ರು ಮಾತುಗಳನ್ನ ಕೇಳಿಸ್ಕೊಂಡಿದೀನಿ. ಈ ತಿಂಡಿಪೋತ ಹಂಸನ ಆ ಮನ್ಮಥ ಆಕಾಶನ ಕರ್ಕೊಂಡ್ ಬಂದಿದ್ದು ನಿನ್ನೂ ಅನಾಮಿಕಳನ್ನು ಬೇರೆ ಮಾಡೋದಕ್ಕೆ. ರಮೇಶ್ ಅವರ ಕಡೆ ಕೋಪದಿಂದ ನೋಡುತ್ತಾನೆ. ಛೀ, ತಂಗಿ ಅಂತ ಹೇಳ್ಬಿಟ್ಟು ಮನೆಗೆ ಕರೆದಿದ್ದಕ್ಕೆ ನನ್ನ ಸಂಸಾರಕ್ಕೆ ಕಿಚ್ಚು ಹಚ್ಚೋದಕ್ಕೆ ನೋಡ್ತಾ ಇದ್ದೀರಾ? ಹೊರಟೋಗಿ ಇಲ್ಲಿಂದ. ಕೀರ್ತಿ, ಮಾಲಿನಿ, ನೀವು ನನ್ನ ಹೆಂಡತಿ ಬಗ್ಗೆ ತಪ್ಪಾಗಿ ಹೇಳ್ದಾಗ್ಲೇ ನಿಮ್ಮ ಹುನ್ನಾರ ಅರ್ಥವಾಯ್ತು. ನನ್ನ ಹೆಂಡತಿ ಅನಾಮಿಕ ಎಂತವಳೋ ನನಗೆ ಪೂರ್ತಿಯಾಗಿ ಗೊತ್ತು. ಯಾರ ಜೊತೆ ಹೇಗಿರ್ಬೇಕೋ ಅವಳ ಪರಿಧಿ ಏನು ಅಂತ ಕೂಡ ಚೆನ್ನಾಗಿ ಗೊತ್ತು. ಅಂದ್ರೆ ಇದುವರೆಗೂ ನಾನು ಮಾಡಿದ್ದು ನಿಜವಲ್ಲ. ನಿಮ್ಮಲ್ಲಿರುವ ಹೊಟ್ಟೆ ಕಿಚ್ಚನ್ನ ಹೊರಗೆ ಬರಿಸುವ ಪ್ರಯತ್ನ. ಆ ಆಕಾಶ್ ಬಗ್ಗೆ ನಿಮಗ್ ಗೊತ್ತು, ನನ್ನ ಅನಾಮಿಕಳ ಬಗ್ಗೆ ನಿಮ್ಗ್ ಗೊತ್ತಿಲ್ವಲ್ಲ. ಇನ್ನೂ ಇಲ್ಲೇ ಇದ್ದೀರಾ, ಮನೆಯಿಂದ ಹೊರಟೋಗಿ. ಬೇಡ ಸೊಸೆ, ಹೊರಗ್ ಕಳಿಸ್ಬೇಡ. ನಮ್ ಜೊತೆ ಇವರು ಕೂಡ ಇಲ್ಲೇ ಇರ್ತಾರೆ. ನಿನ್ ಜೊತೆ ಮಾಲಿನಿ ತರಕಾರಿ ಮಾರೋದಕ್ಕೆ ಬರ್ತಾಳೆ. ಮಗು, ನಿನ್ ಜೊತೆ ಆಕಾಶನ ಕೂಡ ಕೆಲ್ಸಕ್ಕೆ ಕರ್ಕೊಂಡು ಹೋಗು. ಅಯ್ಯೋ, ನನ್ನಿಂದಾಗಲ್ಲ ಎಂದು ಆಕಾಶ ಅಲ್ಲಿಂದ ತಪ್ಪಿಸಿಕೊಂಡು ಓಡಿ ಹೋಗುತ್ತಾನೆ. ಕೀರ್ತಿ ಮಾಲಿನಿ ಅವ್ರ ಜೊತೆನೆ ಇರುತ್ತಾ ಅನಾಮಿಕಾ ರಮೇಶರು ಹೇಳಿದ ಕೆಲಸ ಮಾಡ್ಕೋತಾ ಇರ್ತಾರೆ. ಎಲ್ಲರೂ ಸೇರಿ ಆ ಚಿಕ್ಕ ಮನೆಯಲ್ಲಿ ಆನಂದದಿಂದ ಕಳೀತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.